ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತೊಗೊಂಬಂದಿದ್ದೀನಿ ಬ್ರೈಟ್ ಬ್ರ್ಯಾಂಡು ಮಲ್ಟಿ ಪರ್ಪಸ್ ಕಡಾಯಿ. ಸೊ ಇದನ್ನಲ್ಲಿ ಅಂದರೆ ನೀವು ಇಡ್ಲಿ ಕೂಡ ಮಾಡ್ಬೋದು, ಸ್ಟೀಮರು ಮಾಡ್ಬೋದು, ಢೋಕ್ಲಾನು ಮಾಡ್ಬೋದು, ಶೇವಿಯಾನೇ ಬೇಯಿಸ್ಬೋದು. ಇದರಲ್ಲಿ ತುಂಬ ಲಾಟ್ ಆಫ್ ಆಪ್ಷನ್ ಇದೆ. ಆ್ಯಂಡ್ ಸ್ಟೇನ್ಲೆಸ್ ಸ್ಟೀಲ್ ಕ್ವಾಲಿಟಿ ಅಂದರೆ one of the best quality. ಇದು ಬಂದು ಹೈ ಗ್ರೇಡ್ ಸ್ಟೀಲಿಂದ ಆಗಿರೋದು. ಇದು ಪಾಟ್ ಬಂದು ನಾರ್ಮಲ್ ಪಾತ್ರೆ ಅಲ್ಲ, ಇದು ಬಂದು ಪ್ರಾಪರ್ ಟ್ರೈಪ್ಲೈ ಸ್ಟೀಲ್ ಇಂದ ಮಾಡಿರೋದು. ಇದರಲ್ಲಿ ನೀವು ಯಾವ ರೀತಿ ವೆಜಿಟೇಬಲ್ಸ್ ಮಾಡಿದ್ರೆ, ಏನಾದರೂ ಮಾಡಿದ್ರೆ ಸ್ಟಿಕ್ ಆಗಲ್ಲ, ಬರ್ನ್ ಆಗಲ್ಲ. ನೀವು ಇವನ್ ಇದರಲ್ಲಿ ರೈಸ್ ಕೂಡ ಮಾಡ್ಬೋದು. ಆಮೇಲೆ ಇದ್ರದ್ದು ಒಳಗಡೆ ಬಂದು ಲೇಯರ್ ಬಂದು ತ್ರೀ not four steel ಇಂದ ಮಾಡಿರೋದು. ಫುಲ್ ಹೆಲ್ತಿ ಇರುತ್ತೆ. ಒಳಗಡೆ ಬಂದು ಕೋರ್ ಇರುತ್ತೆ, ಬ್ಯಾಕ್ ಸೈಡ್ ಬಂದು ಇನ್ನೊಂದು ಸ್ಟೀಲ್ ಇರುತ್ತೆ. ಸೊ ಮೂರು ಲೇಯರಿಂದ ಮಾಡಿರೋದು ಇದು ಮೆಟಲ್ ಟ್ರೈಪ್ಲೈ ಸ್ಟೀಲ್ ಅಂತ. ಆಮೇಲೆ ಇದನ್ನಲ್ಲಿ ನೋಡಿ, ನಿಮಗೆ ಡಿಶ್ ವಾಷರ್ನಲ್ಲಿ ಕ್ಲೀನ್ ಮಾಡ್ಕೋಬೋದು. ಆ್ಯಂಡ್ ತ್ರೀ ಲೇಯರಿಂದ ಮಾಡಿರೋದು ಅಂದರೆ ಇದು ಬೆಸ್ಟ್ ಪ್ರಾಡಕ್ಟ್. ಇವಾಗ ನಾರ್ಮಲ್ ನೀವು ಪಾತ್ರೆ ಬಾಂಡ್ಲಿ ಎಲ್ಲ ತೊಗೊಂಡ್ರೆ ಇದರಲ್ಲಿ ಕಾಸ್ಟಿಂಗ್ ಸಿಂಗಲ್ ಬ್ರ್ಯಾಂಡೆಡ್ ಬರ್ಗ್ನರ್ ಸ್ಟಾಲ್ ಆ ಥರ ತೊಗೊಂಡ್ರೆ ನಿಮಗೆ ಆಲ್ಮೋಸ್ಟ್ ಮೂರು ಸಾವಿರ, ಈ ಸೈಜ್ ಅಂದರೆ ನಿಮ್ಗೆ ಮೂರು ಸಾವಿರ ಎಂಟುನೂರು ರೂಪಾಯಿ ಥರ ಸಿಗುತ್ತೆ. ಬಟ್ ಇದೇ ಬಾಂಡ್ಲಿ ನಿಮಗೆ ಎವ್ರಿಥಿಂಗ್ ಅದಕ್ಕಿಂತ ಕಡಿಮೆ ಪ್ರೈಸ್ಗೆ ಬರುತ್ತೆ. ಇದು ಸೈಜ್ ಬಂದು ನಮ್ಮ ಪ್ರಕಾರ ಆಲ್ಮೋಸ್ಟ್ ಟ್ವೆಂಟಿ ಏಯ್ಟ್ ಸೆಂಟಿಮೀಟರ್ ಆ ಥರ ಥರ ಇದೆ, twenty six twenty eight. And ಮುಚ್ಚಳ ಬಂದು ನೋಡಿ, ಡೋಮ್ ಲಿಡ್ ಸಿಗುತ್ತೆ. ಸೊ ಇದು ನೀವು ದೋಸೆ ಕಾ ದೋಸೆ ತವಾಕ್ಕೆ ಯೂಸ್ ಮಾಡ್ಕೋಬೋದು ನೋಡಿ. ಸೊ ಇದು ತುಂಬ ಯೂಸ್ಫುಲ್ ಆಗಿದೆ. ಇದರಲ್ಲಿ ನಿಮಗೆ ಮಕ್ಳಿಗೆ ತುಂಬ ಇಷ್ಟ ಇರುತ್ತೆ ಈ ಥರ ಇಡ್ಲಿ. ನೋಡಿ, ಪುಟ್ಟು ಪುಟ್ಟು ಇಡ್ಲಿ, ತುಂಬ ಸ್ಮಾಲ್ ಕಾಂಪ್ಯಾಕ್ಟ್. ಈ ಥರ ನಿಮಗೆ ಒಂದೇ ಪ್ಲೇಟ್ ಸಿಗುತ್ತೆ. ಆ್ಯಂಡ್ ಈ ಥರ ನಿಮಗೆ ಎರಡು ಪ್ಲೇಟ್ ಸಿಗುತ್ತೆ. ಇದು ಬಂದು ಢೋಕ್ಲಾ ಪ್ಲೇಟ್, ಬಟ್ ಇದರಲ್ಲಿ ಬೇರೆನೂ ಯೂಸಸ್ ಮಾಡ್ಕೋಬೋದು. ಆಮೇಲೆ ಬಂದು ಇದು ಬಂದು ಸ್ಟೀಮರ್ ಪ್ಲೇಟ್. ಇದರಲ್ಲಿ ವೆಜಿಟೇಬಲ್ ಸ್ಟೀಮ್, ಮೊಮೋಸು, ಸೇವಿಯಾ ಬೇಯಿಸ್ಬೋದು, ತುಂಬ ಇದರಲ್ಲಿ ಮಾಡ್ಕೋಬೋದು. ಈ ಥರ ನಿಮಗೆ ಒಂದೇ ಪ್ಲೇಟ್ ಸಿಗುತ್ತೆ, ಈ ಥರ ಎರಡು ಪ್ಲೇಟ್ ಸಿಗುತ್ತೆ. ಆಮೇಲೆ ಲ್ಯಾಕ್ಸ್ ಲಾಸ್ಟ್ ಒನ್ ಇಡ್ಲಿ. ಇದರಲ್ಲಿ ನಿಮಗೆ ಹದಿನಾಲ್ಕು ಇಡ್ಲಿ ಒಟ್ಟಿಗೆ ಮಾಡ್ಬೋದು. ಎರಡು ಪ್ಲೇಟ್ ಸಿಗುತ್ತೆ. ಈ ಥರ ಒಂದು ಪ್ಲೇಟ್ನಲ್ಲಿ ಏಳು ಇಡ್ಲಿ ಸಿಗುತ್ತೆ. ಆ್ಯಂಡ್ ಇಟ್ಕೊಳ್ಳೋಕೆ ಎಲ್ಲರಿಗೂ ಪ್ಲೇಟ್ಗೆ ಈ ಥರ ಹ್ಯಾಂಡಲ್ ಇರುತ್ತೆ ಮೂರು. ಆ್ಯಂಡ್ ಪ್ಲೇಟ್ ಕ್ವಾಲಿಟಿ ನೋಡಿ, ಫಿನಿಶಿಂಗ್ ಮಿರರ್ ಫಿನಿಶ್ ಇರುತ್ತೆ. ಆ್ಯಂಡ್ ಯಾವ ರೀತಿ ಇದು ಪಾತ್ರೆ ರಸ್ಟ್ ಆಗಲ್ಲ, ಪ್ಲೇಟ್ ರಸ್ಟ್ ಆಗಲ್ಲ, ಕ್ರ್ಯಾಕ್ ಆಗಲ್ಲ. ಕ್ರ್ಯಾಕ್ ಆದರೆ ಲೈಫ್ ಟೈಮ್ ಗ್ಯಾರಂಟಿ ಇರುತ್ತೆ, ರಿಪ್ಲೇಸ್ಮೆಂಟ್ ಮಾಡ್ತೀವಿ ನಾವೇ. ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಸ್ಟೋರ್ ಇರೋದು ಬೆಂಗಳೂರಿನಲ್ಲಿ. And full location and address ಡಿಸ್ಕ್ರಿಪ್ಷನ್ನಲ್ಲಿ hockey checkout ಮಾಡ್ಬೋದು. ನೀವು ನಿಯರೆಸ್ಟ್ ಇದೆ ನಮ್ಮ ಅಂಗಡಿ ಹತ್ರನೂ ಬರ್ಬೋದು. ಆಮೇಲೆ ನೋಡಿ, ಇದರಲ್ಲಿ ಇದು ಪ್ಲೇಟ್ ಇದೆಯಲ್ಲ, ಪ್ಲೇಟ್ನಲ್ಲಿ ನಿಮಗೆ ಹೋಲ್ ಸಿಗುತ್ತೆ. ಹೋಲಿಂದ ಏನಾಗುತ್ತೆ ಅಂದರೆ ಇಡ್ಲಿ ತುಂಬ ಸಾಫ್ಟ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ನೀವು ಯಾವ ರೀತಿ ಬಟ್ಟೆ ಇಡೋಕೆ ಬೇಕಾಗಿಲ್ಲ, ಇದರಲ್ಲಿ ಜಸ್ಟ್ ಆಯಿಲ್ ಅಪ್ಲೈ ಮಾಡಿ ಆ್ಯಂಡ್ ಬ್ಯಾಟರ್ ಹಾಕಿ ಪಾತ್ರೆಗೆ ಹಾಕಿ ಯೂಸ್ ಮಾಡಿ ಅಷ್ಟೇ, ಬೇರೆ ಏನು ಇಲ್ಲ ಇದರಲ್ಲಿ. ಈ ಥರ ಎರಡು ಪ್ಲೇಟ್ ಆ್ಯಂಡ್ ಇದು ಎಕ್ಸ್ಟ್ರಾ ಪ್ಲೇಟ್ ನಾನು ಹೇಳಿದೆ. ಟೋಟಲ್ ಇದರಲ್ಲಿ ನಿಮಗೆ ಆರು ಪ್ಲೇಟ್ ಸಿಗುತ್ತೆ ಆ್ಯಂಡ್ ಈ ಥರ ಒಂದು ಬಾಂಡ್ಲಿ. ಸೊ ಇದರಲ್ಲಿ ನೀವು ಇಡ್ಲಿ ಮಾಡಬೇಕಾದ್ರೆ ಒಂದೇ ಟೈಮ್ ನೀವು ಎರಡು ಪ್ಲೇಟೇ ಇಡೋಕ್ಕಾಗತ್ತೆ, ಇದಕ್ಕಿಂತ ಜಾಸ್ತಿ ಇಡೋಕ್ಕಾಗಲ್ಲ. ಬೈ ಚಾನ್ಸ್ ನಿಮಗೆ ಒಂದೇ ಪ್ಲೇಟ್ ಇಡ್ಲಿ ಬೇಕು, ಇನ್ನೊಂದು ನಿಮಗೆ ಅಂದರೆ ಬಟನ್ ಇಡ್ಲಿ ಮಾಡಬೇಕು ಅಂದರೆ ಬಟನ್ ಇಡ್ಲಿನೂ ಪ್ಲೇಟ್ ಹಿಡ್ಕೊಂಡು ಮಾಡ್ಕೋಬೋದು ಈ ಥರ. That's it. And ಇದ್ರದ್ದು ಹ್ಯಾಂಡಲ್ ಬಂದರೆ ಯಾವ ರೀತಿ ಬಿಸಿ ಆಗಲ್ಲ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ವೇಟ್ ವೈಸು ತುಂಬ ಹೆವಿ ಇದೆ. ಆ್ಯಂಡ್ ಪ್ರೈಸ್ ಬಂದು ಫೈವ್ ತೌಸಂಡ್ ಒನ್ ಹಂಡ್ರೆಡ್ ಇಸ್ಕಿ ಎಮ್ ಆರ್ ಪಿ ಪ್ರೈಸ್ ಇದೆ. ಆ್ಯಂಡ್ ಇದು ನಿಮಗೆ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಸೊ ನಿಮಗೆ ಮೂರು ಸಾವಿರ ಐನೂರ ಎಪ್ಪತ್ತು ರೂಪಾಯಿಗೆ ಬೀಳುತ್ತೆ. ನೀವು ಯಾವ ಸ್ಟೇಟ್ನಲ್ಲಿ ಇದ್ರೂ ಇಲ್ಲೂ ಬೇಕಾದರೆ ನಾವು ಕಳಿಸ್ತೀವಿ, ಕೊರಿಯರ್ ಮಾಡ್ತೀವಿ. ಆರ್ಡರ್ ಮಾಡಬೇಕಾದ್ರೆ ಸ್ಕ್ರೀನಿಂದ ನಂಬರ್ ಕಾಲ್ ಮಾಡಿಬಿಡಿ, ಜಸ್ಟ್ ಮೆಸೇಜ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿ. ಆ್ಯಂಡ್ ನಿಮಗೆ ಇದು ಪಾತ್ರೆ ನಿಮ್ಮ ಮನೆ ತನಕ ಕಳಿಸ್ತೀವಿ. ಅದು ಡ್ಯೂಟಿ ನಮ್ಮದೇ. Thank you for watching this video.